ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ನಾಳೆ ಷಟ್ತಿಲ ಏಕಾದಶಿ ಇದೆ. ಪ್ರತಿಯೊಂದು ಏಕಾದಶಿಗೂ ಕೂಡ ಅದರದ್ದೇ ಆದಂಥ ಮಹತ್ವ ಮತ್ತು ವಿಶೇಷತೆಯನ್ನು ಹೊಂದಿದೆ. ಆದರೆ ನಾಳೆ ಬರುವಂತಹ ಒಂದು ಷಟ್ತಿಲ ಏಕಾದಶಿಯನ್ನು ಮಾಘ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಎಂದು ಆಚರಿಸಲಾಗುತ್ತದೆ. ಈ ವರ್ಷ ಇದನ್ನು ಫೆಬ್ರವರಿ ಆರರಂದು ಆಚರಿಸಲಾಗುತ್ತಿದೆ. ಈ ದಿನ ಭಕ್ತರು ಭಗವಾನ್ ವಿಷ್ಣುವನ್ನ ತುಂಬಾನೇ ಭಕ್ತಿಯಿಂದ ಆರಾಧಿಸುತ್ತಾರೆ. ಇದರಿಂದ ಅವರ ಕಷ್ಟಗಳೆಲ್ಲ ಕಳೆದು ಒಳ್ಳೆಯ ದಿನಗಳು ಬರುತ್ತದೆ ಅನ್ನೋ ನಂಬಿಕೆಯೂ ಕೂಡ ಇದೆ ಸ್ನೇಹಿತರೆ. ಯಾರೆಲ್ಲ ಒಂದು ಈ ಏಕಾದಶಿಯನ್ನ ಆಚರಣೆಯನ್ನ ಮಾಡ್ತಾರೋ ಅವರು ಜೀವನದಲ್ಲಿ ಸುಖ ಸಮೃದ್ಧಿಯನ್ನ ಪಡೀತಾರೆ ಅನ್ನೋದು ಕೂಡ ಹೇಳಲಾಗಿದೆ. ಜೊತೆಗೆ ಸ್ವರ್ಗದಲ್ಲಿ ವಾಸವನ್ನ ಮಾಡ್ತಾರೆ ಅಂತಲೂ ಕೂಡ ಹೇಳಲಾಗಿದೆ ಸ್ನೇಹಿತರೆ. ಆದ್ರಿಂದ ಈ ಷಟ್ತಿಲ ಏಕಾದಶಿಯ ಬಗ್ಗೆ ನಾವು ಸಂಪೂರ್ಣವಾದ ಮಾಹಿತಿನ ಈ ದಿನದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಹಿಂದೂ ಧರ್ಮದಲ್ಲಿ ಏಕಾದಶಿ ವ್ರತಕ್ಕೆ ಬಹಳಷ್ಟು ಮಹತ್ವವನ್ನು ಕೊಡಲಾಗುತ್ತದೆ. ಅಂದು ಮಹಾವಿಷ್ಣುವನ್ನ ಆರಾಧನೆಯನ್ನ ಮಾಡುವಂಥದ್ದು ತುಂಬಾನೇ ಜೀವನದಲ್ಲಿ ಒಳ್ಳೆಯದಾಗುತ್ತೆ ಅಂತ ನಂಬಿಕೆಯನ್ನು ಇಡಲಾಗಿದೆ ಸ್ನೇಹಿತರೆ. ಪ್ರತಿ ವರ್ಷವೂ ಕೂಡ ಷಟ್ತಿಲ ಏಕಾದಶಿಯನ್ನ ಮಾಘ ಮಾಸದಲ್ಲೇ ಕೃಷ್ಣ ಪಕ್ಷದಲ್ಲೇ ಈ ಏಕಾದಶಿಯನ್ನ ಆಚರಣೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೆಯ ಶುಭ ಫಲಗಳನ್ನ ತಂದುಕೊಡುತ್ತೆ. ಈ ವರ್ಷ ಇದನ್ನು ಫೆಬ್ರವರಿ ಆರರಂದು ಆಚರಿಸಲಾಗುತ್ತೆ. ಈ ದಿನ ಬಹು ಮುಖ್ಯವಾಗಿ ಕುಟುಂಬದ ಒಂದು ಸುಖ ಸಮೃದ್ಧಿ ದೀರ್ಘಾಯುಷ್ಯಕ್ಕಾಗಿ ಎಳ್ಳನ್ನ ದಾನ ಮಾಡೋದ್ರಿಂದ ಮತ್ತೆ ಎಳ್ಳನ್ನ ಪೂಜ್ಯ ಭಾವನೆಯಿಂದ ಕಾಣೋದ್ರಿಂದ ಹಲವಾರು ಬದಲಾವಣೆಗಳನ್ನ ನಮ್ಮ ಜೀವನದಲ್ಲಿ ಕಾಣಬಹುದು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಿಂದೂ ಸಂಪ್ರದಾಯದ ಪ್ರಕಾರ ಷಟ್ತಿಲ ಏಕಾದಶಿಯಂದು ಎಳ್ಳನ್ನ ದಾನ ಮಾಡುವುದರಿಂದ ಸಾವಿರ ವರ್ಷಗಳವರೆಗೆ ಸ್ವರ್ಗಕ್ಕೆ ಪ್ರವೇಶವನ್ನ ಪಡೆಯಬಹುದು ಎಂಬ ನಂಬಿಕೆ ಕೂಡ ಇದೆ. ಆದ್ರಿಂದ ಈ ದಿನ ಯಥೇಚ್ಛವಾಗಿ ಎಳ್ಳನ್ನ ನಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟರ ಮಟ್ಟಿಗೆ ದಾನವನ್ನ ಮಾಡುವಂಥದ್ದು, ಜೊತೆಗೆ ಹೆಚ್ಚಿನ ಒಂದು ಶುಭ ಫಲಗಳನ್ನ ಪಡೆದುಕೊಳ್ಳುವಂಥದ್ದು ತುಂಬಾನೇ ಒಳ್ಳೆಯದು ಸ್ನೇಹಿತರೆ. ಮಾಘ ಮಾಸದ ಕೃಷ್ಣ ಪಕ್ಷದ ಷಟ್ತಿಲ ಏಕಾದಶಿ ತಿಥಿಯು ಪ್ರಾರಂಭವಾಗುವಂಥದ್ದು ಫೆಬ್ರವರಿ ಐದನೇ ತಾರೀಕು ಸೋಮವಾರದ ದಿನ ಸಂಜೆ ಐದು ಗಂಟೆ ನಾಲ್ಕು ನಿಮಿಷಕ್ಕೆ ಇದು ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂಥದ್ದು ಫೆಬ್ರವರಿ ಆರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ ಇದು ಮುಕ್ತಾಯವಾಗುತ್ತದೆ. ನಾಲ್ಕು ಗಂಟೆ ಏಳು ನಿಮಿಷಕ್ಕೆ ಇದು ಮುಕ್ತಾಯವಾಗುತ್ತದೆ. ಸೂರ್ಯೋದಯವನ್ನು ನಾವು ಗಮನದಲ್ಲಿಟ್ಟುಕೊಳ್ಳಬೇಕಾಗಿರೋದು ತುಂಬಾನೇ ಮುಖ್ಯವಾದ ವಿಚಾರ. ಆದ್ರಿಂದ ಫೆಬ್ರವರಿ ಆರರಂದು ಉಪವಾಸವನ್ನು ನಾವು ಮಾಡಿ ನಾವು ಏಕಾದಶಿಯನ್ನು ಆಚರಣೆಯನ್ನು ಮಾಡುವಂಥದ್ದು ಒಂದೊಳ್ಳೆ ಶುಭ ಫಲಗಳನ್ನ ತಂದುಕೊಡುತ್ತೆ ಸ್ನೇಹಿತರೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಈ ಷಟ್ತಿಲ ಏಕಾದಶಿಯನ್ನು ಮಂಗಳವಾರ ದಿನದಂದು ನೀವು ಪೂಜೆಯನ್ನು ಮಾಡೋದು ತುಂಬಾನೇ ಬಹಳ ಒಳ್ಳೆಯದು. ಮನುಷ್ಯನು ತಾನು ತಿಳಿದೋ ತಿಳಿಯದೋ ಮಾಡಿರುವಂಥ ತಪ್ಪುಗಳಿಗೆ ಅಥವಾ ತನ್ನ ಏಳೇಳು ಜನ್ಮಗಳ ಒಂದು ಪಾಪ ಕರ್ಮಗಳು ಏನಿರುತ್ತೋ, ಯಾಕಂದರೆ ಮನುಷ್ಯರು ಪ್ರತಿಯೊಬ್ಬರು ಕೂಡ ತಪ್ಪನ್ನ ಮಾಡೇ ಮಾಡ್ತಾರಲ್ವ, ಅಂಥವರು ಈ ಒಂದು ಏಕಾದಶಿಯನ್ನ ಷಟ್ತಿಲ ಏಕಾದಶಿಯನ್ನ ಆಚರಣೆಯನ್ನ ಮಾಡೋದ್ರಿಂದ ಭಗವಾನ್ ವಿಷ್ಣುವನ್ನ ಆಶೀರ್ವಾದದ ಜೊತೆಗೆ ತನ್ನ ಎಲ್ಲ ಪಾಪಕರ್ಮಗಳನ್ನ ತೊಳೆಯುವಂಥ ಸಮಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆದ್ರಿಂದ ಈ ದಿನ ನೀವು ಈ ಒಂದು ಷಟ್ತಿಲ ಏಕಾದಶಿಯನ್ನು ಆಚರಣೆಯನ್ನು ಮಾಡುವಂಥದ್ದು ತುಂಬಾ ಬಹಳ ಮುಖ್ಯವಾದಂಥ. ಯಾಕಂದರೆ ಏಕಾದಶಿ ದಿನ ಉಪವಾಸವನ್ನು ಯಾರೆಲ್ಲ ಮಾಡ್ತಾರೋ ಅವರಿಗೆ ಎಲ್ಲ ರೀತಿಯ ಪಾಪಕರ್ಮಗಳು ನಾಶವಾಗುತ್ತದೆ, ಸ್ವರ್ಗದಲ್ಲಿ ಮೋಕ್ಷ ಅನ್ನೋದು ಸಿಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಈ ಷಟ್ತಿಲ ಏಕಾದಶಿಯನ್ನು ಆಚರಣೆಯನ್ನು ಮಾಡಿ. ಜೊತೆಗೆ ಒಂದು ಈ ಷಟ್ತಿಲ ಏಕಾದಶಿಯ ಪಾರಾಯಣ ಸಮಯ ಯಾವಾಗ ಅಂತ ನೋಡಿದ್ರೆ ಫೆಬ್ರವರಿ ಏಳನೇ ತಾರೀಕು ಬುಧವಾರ ದಿನ ಪಾರಾಯಣದ ಒಂದು ದಿನವಾಗಿರುತ್ತದೆ. ಯಾವ ಸಮಯದಲ್ಲಿ ನಾವು ಪಾರಾಯಣವನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ನೋಡಿದರೆ ಬೆಳಿಗ್ಗೆ ಏಳು ಗಂಟೆ ಆರು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೆಂಟು ನಿಮಿಷದವರೆಗೂ ಕೂಡ ನಾವು ಒಂದು ಉಪವಾಸವನ್ನು ಮಾಡಿ ನಾವು ಈ ಒಂದು ಏಕಾದಶಿಯನ್ನು ಮುಕ್ತಾಯವನ್ನು ಮಾಡುವಂಥದ್ದು ತುಂಬಾ ಬಹಳ ಮುಖ್ಯವಾದದ್ದು. ಹಲವಾರು ಏಕಾದಶಿಗಳು ವರ್ಷದಲ್ಲಿ ನಮಗೆ ಇಪ್ಪತ್ನಾಲ್ಕು ಏಕಾದಶಿಗಳು ಬರ್ತವೆ. ಅದರಲ್ಲಿ ತುಂಬಾ ವಿಶೇಷವಾಗಿ ಆಚರಣೆಯನ್ನು ಮಾಡ್ಕೊಬೇಕಾಗಿರೋದು ನಾವು ಈ ಷಟ್ತಿಲ ಏಕಾದಶಿ. ಮನುಷ್ಯನಲ್ಲಿ ಒಂದು ಬದಲಾವಣೆ ಒಂದು ಬದಲಾವಣೆಯನ್ನು ಹೊಂದುವ ಒಂದು ಸಂದರ್ಭ ತುಂಬಾ ಇರುತ್ತೆ ಸ್ನೇಹಿತರೆ. ಈ ಒಂದು ಏಕಾದಶಿಯನ್ನು ಆಚರಣೆಯನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಹಲವಾರು ಬದಲಾವಣೆಗಳು ನಮಗೆ ಆಗುತ್ತೆ. ಜೊತೆಗೆ ಕುಟುಂಬದ ಒಂದು ಸುಖ, ಸಮೃದ್ಧಿ, ಆರೋಗ್ಯ, ಆಯುಸ್ಸಿಗಾಗಿ ಈ ಒಂದು ಷಟ್ತಿಲ ಏಕಾದಶಿ ಎಂದು ನಾವು ನಾಳೆ ಆಚರಣೆಯನ್ನು ಮಾಡೋದ್ರಿಂದ ಕುಟುಂಬದಲ್ಲಿ ಏಳಿಗೆಯನ್ನು ನಾವು ಕಾಣ್ಬೋದು. ಆದ್ದರಿಂದ ಈ ದಿನ ನೀವು ಷಟ್ತಿಲ ಏಕಾದಶಿ ಎಂದು ಎಳ್ಳನ್ನು ದಾನವನ್ನು ಮಾಡೋದ್ರಿಂದ ನಮ್ಮೆಲ್ಲ ಪಾಪಕರ್ಮಗಳು ನಾಶವಾಗುತ್ತೆ ಮತ್ತು ಆರ್ಥಿಕ ಸಮಸ್ಯೆಗಳೆಲ್ಲ ನಿವಾರಣೆಯಾಗುತ್ತೆ ಅಂತ ನಂಬಲಾಗಿದೆ ಸ್ನೇಹಿತರೆ. ಆದ್ದರಿಂದ ನೀವು ಆದಷ್ಟು ಈ ಷಟ್ತಿಲ ಏಕಾದಶಿಯನ್ನು ನೀವು ಆಚರಣೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಒಂದು ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಈ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.